ನಮಸ್ತೆ, ಹೇಳಿ ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಸ್ವಪ್ನ ಅಂತ ಹೇಳ್ಬಿಟ್ಟು, ಹೊನ್ನಾಳಿ ತಾಲೂಕು, ನಾನು ಟಿ ಗೋಪಗೊಂಡನಹಳ್ಳಿ ಅಂತ ಹೇಳಿ.
ಓಕೆ ಓಕೆ, ಸ್ವಪ್ನ, ಏನು ಮಾಡ್ಕೊಂಡಿರೋದು ತಾವು?
ನಾವು ಸೆಕೆಂಡ್ ಇಯರ್ ಓದ್ತಾ ಇರೋದು.
ಸೆಕೆಂಡ್ ಇಯರ್ ಓದ್ತಿದ್ದೀರಾ. Dharwant ಅವ್ರು ಸಿಕ್ಕಾಪಟ್ಟೆ ಇಷ್ಟ ಆದ್ರಾ?
ಹಾಂ, ತುಂಬ ಇಷ್ಟ ಆಯ್ತು.
ಯಾವ ಕ್ವಾಲಿಟಿ ನಿಮ್ಗೆ ತುಂಬ ಇಂಪ್ರೆಸ್ ಮಾಡಿದ ಅವ್ರದ್ದು?
ಅವರು ಒಟ್ಟು ಬಿಗ್ ಬಾಸ್ ಮನೇಲಿ ಒಂಟಿಯಾಗಿ ಆಟ ಆಡಿದ್ರಲ್ಲ, ಅವ್ರನ್ನೆಲ್ಲ ಎದುರಾಕೊಂಡು,
ಹ್ಞೂ ಹ್ಞೂ
ಅದು ತುಂಬ ಇಷ್ಟ ಆಯಿತು.
ತುಂಬ ಇಷ್ಟ. ಯಾವುದಾದ್ರೂ ಮೊಮೆಂಟ್ ಅವ್ರು ಕಷ್ಟಪಟ್ಟು ತಮ್ಮ ಕಣ್ಣೀರು ಬರ್ಸಿದ್ಯಾ?
ಹಾಂ. ಹ್ಞೂ, ಆ ಥರದ್ದು.
ಹ್ಞೂ ಹ್ಞೂ ಛೇ, ಹೀಗಾಗಬಾರ್ದಿತ್ತು Dharwant ಅವ್ರಿಗೆ ಅಂತ.
ಒಟ್ಟು ಅದೇ ಅವರು ನೋಡಿ, ಅವರೆಲ್ಲ ಒಂದಾಗಿ ಇವ್ರನ್ನ ಒಂಟಿ ಮಾಡಿಬಿಟ್ಟಿದ್ರಲ್ಲ, ಅದೇ.
ಹ್ಞೂ ಹ್ಞೂ
ಹಾಂ.
ಎನಿವೇಸ್, Dharwant ಅವ್ರಿದ್ದಾರೆ, ಮಾತನಾಡಿ.
ನಮಸ್ತೆ ಅಮ್ಮ.
ಹಾಂ, ನಮಸ್ತೆ ಸರ್.
ಸ್ವಪ್ನವರೇ, thank you, ನೀವಿಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ thank you. ನೋಡಿ, ಇದೇ ನನ್ನ ನಿಜವಾದ ಜಯ.
ಹಾಂ ಸರ್.
ನಿಮ್ಮ ಪ್ರೀತಿನ ಸಂಪಾದನೆ ಮಾಡಿದ್ದೀನಿ. ತುಂಬ ಸಂತೋಷ ಆಯಿತು ಸ್ವಪ್ನ ಅವರೇ ನಿಮ್ಮ ಮಾತುಗಳನ್ನು ಕೇಳಿ.
ಸರ್, ನಮ್ಮ ಮನೇಲೆಲ್ಲ ನಮ್ಮ ಮನೆಯವರೆಲ್ಲ ನಿಮ್ಮ ಫ್ಯಾನ್ ಸರ್.
ಅಯ್ಯೋ, ನಾನು ನಿಮ್ಮ ಫ್ಯಾನು.
ನಿಜವಾಗ್ಲೂ ನಿಮ್ಮ ಆಟ ಆಡೋದು ಅದು ನಮಗೆಲ್ಲ ತುಂಬ ಇಷ್ಟ ಆಗ್ತಿತ್ತು. ಒಂದು ದಿವಸನೂ ಬಿಟ್ಟಿಲ್ಲ ನೋಡ್ರಿ, ನೋಡಿದೀವಿ ನಾವು ನಿಮ್ಮನ್ನ.
Thank you ಅಮ್ಮ, thank you, thank you.
ನಿಜವಾಗ್ಲೂ ತುಂಬ ಚೆನ್ನಾಗಿ JaiMahakal ಅಂತಿದ್ರಲ್ಲ, ಅದಂತೂ ಭಾರಿ ಖುಷಿ ಆಗ್ತಿತ್ತು ನಮಗೆ.
ಹೌದಮ್ಮ, ನನಗಿದ್ದಿದ್ದವ್ರು ಮಾತ್ರ ಆ ಮನೆಯಲ್ಲಿ ನನ್ನ ದೊಡ್ಡ ಸಪೋರ್ಟ್ ಆಗಿ.
ಓಕೆ,
ನಿಜವಾಗ್ಲೂ ಸರ್, ನೀವು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ರಿ, ಎಲ್ಲರ ಜೊತೆಯಲ್ಲೂ ಇದು ಮಾಡ್ಕೊಂಡು ಭಾಳ ಚೆನ್ನಾಗಿ ಆಟ ಆಡಿದ್ದೀರ ನೋಡ್ರಿ.
ಆಶೀರ್ವಾದ ಅಮ್ಮ, thank you,
thank you, thank you Swapna ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ
ನಮಸ್ತೆ ಸರ್, ಹೇಳಿ ಯಾರಿದು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ನಾನು ಪ್ರಕಾಶ್ ಕೋಲೇಕರ್ ಅಂತ ಹೇಳ್ಬಿಟ್ಟು ಇಂಡಿ ತಾಲೂಕು ಬಿಜಾಪುರ ಡಿಸ್ಟಿಕ್ಕಿಂದ ಮಾತಾಡೋದು.
ಬಸವ ಪ್ರಕಾಶ್ ಅವರೇ, Dharwant ಅವ್ರು ಯಾಕೆ ಇಷ್ಟ ಆಗ್ತಿದ್ರು?
ಮೇಡಮ್, ಅವರು ನಡ್ಕೊಳ್ಳೋ ರೀತಿ ನಮ್ಗೆ ತುಂಬ ಇಷ್ಟ ಆಯಿತು ಮೇಡಮ್.
ಹ್ಞೂ ಹ್ಞೂ
ಬಟ್ ಏನಂದರೆ ಅವರು ಕಾಮಿಡಿಯಲ್ಲಿ ನಮಗೆ ಅವರಿಗೆ ಸೀಕ್ರೆಟ್ ರೂಮಿಗೆ ಹಾಕಿದಾರಲ್ಲ ರಕ್ಷಿತಾ ಮತ್ತು ಇದು, ಅದರಲ್ಲಿ ತುಂಬ ಎಂಟರ್ಟೈನ್ಮೆಂಟ್ ಇತ್ತು.
ಹ್ಞೂ ಹಾಂ ಹಾಂ
ಬಟ್ ಆ್ಯಕ್ಚುಲಿ ಅವತ್ತು ಅವರು ಎಲಿಮಿನೇಟ್ ಆದ ದಿನ ನಮಗೆ ತುಂಬ ಅವತ್ತು ಸಹಿಸ್ಕೊಳ್ಳೋಕ್ಕಾಗಿಲ್ಲ, ತುಂಬ ಬೇಜಾರಾಯಿತು. ಅವತ್ತೆಲ್ಲ ನಮಗೆ ಅವರು ಫೈನಲಿಸ್ಟ್ ಆಗ್ತಾರಂತ ಒಂದು ನಂಬಿಕೆ ಇತ್ತು. ನಾನು ಯಾವತ್ತೂ ಬಿಗ್ ಬಾಸ್ ಅಷ್ಟೊಂದು ನೋಡ್ದವನಲ್ಲ ಹೇಳ್ಬೇಕಂದ್ರೆ.
ಓಕೆ,
ಈ ಒಂದು ಸೀಸನಲ್ಲಿ ಇವ್ರಿಗೋಸ್ಕರನೇ ಬಿಗ್ ಬಾಸ್ ನೋಡಿದ್ದು.
sir, thank you sir. Sir thank you sir.
ನಮಸ್ತೆ ಸರ್.
ನೋಡಿ, ಇದೇ ನನ್ನ ನಿಜವಾದ ಗೆಲುವು ಪ್ರಕಾಶ್ ಸರ್.
ಸರ್, ನೀವು ಕಷ್ಟಪಟ್ಟಿದ್ದ ರೀತಿ ಆ್ಯಕ್ಚುಲಿ ಇಷ್ಟು ಇದರಲ್ಲಿ ಕಂಟೆಸ್ಟೆಂಟಲ್ಲಿ ನೀವು ಆಡಿರೋ ರೀತಿನೇ ಡಿಫ್ರೆಂಟ್ ಆಗಿತ್ತು ಸರ್.
ಹಾಂ ಹಾಂ
ತುಂಬ ನಾವು ಯಾವತ್ತೂ ಬಿಗ್ ಬಾಸ್ ಅಷ್ಟೊಂದು ನೋಡಿದವರಲ್ಲ ಸರ್ ನಾವು.
ಹಾಂ ಹಾಂ
ಆ್ಯಕ್ಚುಲಿ ಸುದೀಪ್ ಸರ್ ಅಭಿಮಾನದಿಂದ ಅವಾಗ ಅವಾಗ ನೋಡ್ತಾ ಇದ್ದೀವಿ. ಬಟ್ ಈ ಟೈಮಲ್ಲಿ ನಿಮ್ಮ ಮೇಲಿನ ಅಭಿಮಾನದಿಂದ ನಾವು ಜಾಸ್ತಿ ನೋಡಂಗಾಯ್ತು.
ಹಾಂ ಹಾಂ
ಓಕೆ.
ಈವನ್ ಎವ್ರಿ ಎಪಿಸೋಡು ಎಲ್ಲ ನೋಡಿದೀವಿ ನಾವು.
ಇದೇ ನಮ್ಮ ಗೆಲುವು ಸರ್. ಹಾಂ,
ಅವತ್ತು ನೀವು ಎಲಿಮಿನೇಟ್ ಆದ ದಿನ ಮಾರನೇ ದಿನ ನಮಗೆ ಊಟ ಹಾಕಿಲ್ಲ ಸರ್ ಮನೆಯಲ್ಲಿ.
ಅಯ್ಯಯ್ಯೋ ಅಯ್ಯೋ ಅಯ್ಯೋ, ಹಾಂ,
ಅಯ್ಯೋ,
ಅಷ್ಟು ಬೇಜಾರಾಗಿತ್ತು ನಮ್ಮ ಫ್ಯಾಮ್ಲಿ ಹೇಳ್ಬೇಕಂದ್ರೆ.
ಅಯ್ಯೋ ಇಲ್ಲ ಸರ್, ನಿಮ್ಮ ಪ್ರೀತಿ ಇರಲಿ sir.
ಮಾತಾಡ್ತೀರಿ ಸರ್?
thank you so much ಕರೆ ಮಾಡಿದ್ದಕ್ಕೆ ಬಹಳ ಖುಷಿ ಆಯಿತು.
Okay sir, ನಮ್ಮ ಮಿಸಸ್.
ಬಹಳಷ್ಟು ಜನ ಕರೆ ಮಾಡಿ ಹೇಳಿದ ಒಂದೇ, ಟಾಪ್ 3ನಲ್ಲಾದರೂ ತಾವಿರಬೇಕಿತ್ತು ಅಂತ.
ಹೌದು ಹೌದು ಹೌದು.
ಸೊ ತಮ್ಮ ಪ್ರಕಾರ ಕೊನೆಯದಾಗಿ ಯಾಕೆ ನೀವು ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ ಅನ್ನೋದೇನಾದರೂ ನೀವು ಟ್ಯಾಕಲ್ ಮಾಡಿದ್ರಾ?
ಇಲ್ಲ, ನಾನು ಆ ಪ್ರಶ್ನೆಯನ್ನು ಬೇಜಾರಾಯಿತು, ಬಟ್ ನಾನು ಅದ್ರ ಬಗ್ಗೆ ಜಾಸ್ತಿ ಮನಸ್ಸು ಕೊಡಲಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಅದು ತುಂಬ ಬೇಜಾರಾಗುವಂಥ ವಿಷಯ. ಯಾಕಂದರೆ ನಾನು ಆಟ ಆಡಿದ ರೀತಿ, ನನ್ನ ವ್ಯಕ್ತಿತ್ವದ ಆಟ ನನಗೂ ಇತ್ತು.
ಹ್ಞೂ ಹ್ಞೂ
ಆದರೆ
ಹ್ಞೂ
ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ನಾನು ಅಲ್ಲಿ ಆ ಎಲಿಮಿನೇಟ್ ಆಗೋ ದಿನದವರೆಗೆ ನಾನು ಪಡ್ಕೊಂಡಿದ್ದು ಬಹಳ ದೊಡ್ಡದಾಗಿತ್ತು.
ಹ್ಞೂ
ಯಾಕಂದರೆ ನನಗೆ ಏನು ಬಿಗ್ ಬಾಸ್ ಮನೆ ನಾನು ಏನು ಕೊಟ್ಟಿದ್ದೀನಿ, ಅವರೆಲ್ಲ ನನಗೆ ಏನೆಲ್ಲ ಕೊಟ್ಟಿದ್ದಾರೆ. ಈಗ ನನ್ನ ತಮ್ಮಂದು ಇವೆಂಟ್ ಆಗಲಿ, ಮತ್ತು ಒಂದು ಹಿಸ್ಟ್ರಿ ಕ್ರಿಯೇಟ್ ಆಯಿತು. ಕಿಚ್ಚನ ಇಡೀ ಸೀಸನ್ನ ಚಪ್ಪಾಳೆ ನನಗೆ ಬರುತ್ತೆ ಅಂತಂದರೆ ನಾವು ಆಲ್ರೆಡಿ ಶೋನ ಗೆದ್ದಾಗಿತ್ತಾಗ. ಸೊ ಜನಗಳೇ ಹೇಳೋ ರೀತಿ ನಾನು ಈ ಶೋನ ಆಲ್ರೆಡಿ ಗೆದ್ದಾಗಿತ್ತು. ಸೊ ಅದೇ ಕಪ್ಪು ವಿನ್ನರ್. ಈಗ ನೀವು ಎಂಟರ್ಟೈನ್ಮೆಂಟ್ ಅದು ಯಾವುದೋ ಕಪ್ಪು, ಅದಕ್ಕೆ ಒಂದು ವಿನ್ ಆಗೋದು ಬೇರೆ, ಇಡೀ ಶೋನ ಗೆಲ್ಲೋದು ಬೇರೆ. So as a one man army ನಾವು ಒಂಟಿ ಸಲಗದ ಥರ ಆಟಾಡಿ ನಾವು ಶೋನ ಗೆದ್ದಾಗಿತ್ತು. ಸೊ ಅದಕ್ಕಿಂತ ದೊಡ್ಡದಿನ್ನೇನು ಬೇಕು, ಸ್ವಾರ್ಥ ಆಗುತ್ತೆ. ಸೊ ಅದು ಭಾಳ ಖುಷಿ ಇತ್ತು.
Okay, so pure talent, PR ಇಲ್ದಿರ ಈ ಲೆವೆಲ್ ನಿಮ್ಮನ್ನ ಜನ ಅಪ್ಕೊಂಡಂಥ ರೀತಿ ಬಹಳಷ್ಟು ಅದೇ ತುಂಬ ಅಂದರೆ ತುಂಬ ಖುಷಿಯಾಗಿರುತ್ತಲ್ಲ.
ಹೌದು. ನೋಡಿ, ನನಗೀಗ ನಾವು ಇಡೀ ಕರ್ನಾಟಕದಿಂದ ನನಗೀಗ ಕಾಲ್ ಬಂತು.
ಹೌದು.
ನಾನು ಇದನ್ನೇ ಹೇಳೋದು, ನಾನು ಧ್ರುವಂತಾಗಿ, ನನಗೆ ನಾನೊಬ್ಬ ಕಲಾವಿದನಾಗಿ ನಾನು ಎಲ್ರಿಗೂ ಸೇರಿರೋನು. ಸೊ ಒಂದು ಪ್ರತ್ಯೇಕ ನಾನು ಈ ಊರವನು, ಅವ್ರಿಗೇನೆ ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದು, ಒಲವು ತೋರಿಸೋದು, ನಾನು ಇಲ್ಲಿ ಅವರು, ಇದೆಲ್ಲ ನನಗೆ ಬೇಡವಾಗಿಲ್ಲ. ಈ ಸಮುದಾಯ, ಈ ಜಾತಿ, ಈ ಊರುಗಳು, ಇದೆಲ್ಲ ನನ್ನ ಹತ್ರ ಪ್ರತಿಭೆ ಇದೆಯಾ, ಅದು ಎಲ್ರಿಗೂ ಸೇರಬೇಕಾಗಿರೋದು.
ಓಕೆ
ಅವ್ರದ್ದೆಲ್ಲ ಎಲ್ರದ್ದು ಪ್ರೀತಿ ನನಗೆ ಬೇಕಿತ್ತು. ಸೊ ಯಾವುದೇ PR ಇಲ್ಲದೆ, ಪಬ್ಲಿಸಿಟಿ ಸ್ಟಂಟ್ಸ್ ಇಲ್ಲದೆ, ಪೋಸ್ಟರು, ಕಟ್ಔಟು ಇದೆಲ್ಲ ಪೇಡ್ ಇದೆಲ್ಲ ಮಾಡಿದೆ.
ಓಕೆ,
ಸೊ ನುಗ್ಗಿ ಆಟ ಆಡಿದ್ವಿ, ಆ ಪ್ರೀತಿ ನಮಗೆ ಇವತ್ತು ಸಿಕ್ಕಿದೆ.
ಭಾಳ ಖುಷಿ ಆಯಿತು ತಮ್ಮೊಟ್ಟಿಗೆ ಮಾತನಾಡಿ. And congratulation because you have won many hearts and also all the best ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ.
ಹೌದು, thank you ಮಾ, thank you so much.
Thank you.